ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ವಾರವಿಡೀ ಇಡೀ ಕುರ್ಚಿಯದೇ ಸಮಸ್ಯೆ. ಮುಖ್ಯಮಂತ್ರಿ ಯಾರಾಗಬೇಕು? ಡಿನ್ನರ್ ಪಾರ್ಟಿ, ಡಿನ್ನರ್ ಮೇಲೆ ಡಿನ್ನರ್ ಪಾರ್ಟಿ. ಮುಖ್ಯಮಂತ್ರಿಗಳು ಒಂದು ಕಡೆ ಮೀಟಿಂಗ್ ಮಾಡ್ತಾರೆ, ಸತೀಶ್ ಜಾರಕಿಹೊಳಿ ತಮ್ಮ ಜನಾಂಗದವರ ಮುಖಂಡರ ಜೊತೆ ಒಂದು ಪಾರ್ಟಿ ಮಾಡ್ತಾರೆ. ನಂತರ ದೊಡ್ಡ ಮನೆಯವರ ಫಾರ್ಮ್ ಹೌಸಲ್ಲಿ ಡಿ ಕೆ ಶಿವಕುಮಾರ್ ಅವರು ನಿನ್ನೆ ಡಿನ್ನರ್ ಪಾರ್ಟಿ ಮಾಡ್ತಾರೆ. ಅಂದರೆ ಇಲ್ಲಿ ನೀವು ಟೂರಿಂಗ್ ಟೂರಿಂಗ್ ಟಾಕೀಸ್ ಟೈಪ್ ನೀವು ಅಧಿವೇಶನ ನಡೆಸ್ತಾ ಇದ್ದೀರಾ ಅಂತೇಳಿ ರಮೇಶ್ ಕತ್ತಿಯವರು ಒಂದು ಪ್ರಶ್ನೆ ಹಾಕಿದ್ದಾರೆ. ಇಲ್ಲಿ ಕುರ್ಚಿ ಜಗಳ ಬಿಡಿ, ಅಭಿವೃದ್ಧಿ ಮಾಡಿ ಅಂತ ಉತ್ತರ ಕನ್ನಡ ಜನ. ಅದು ಅನೇಕ ಸಮಸ್ಯೆಗಳಿವೆ. ಅತಿಥಿ ಉಪನ್ಯಾಸಕರ ಕಾಯಮತ್ತೆ ಸಮಸ್ಯೆ ಇದೆ, ಮತ್ತು ವಸತಿ ನೆಲೆಗಳಲ್ಲಿ ಅವ್ಯವಹಾರ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಅವ್ಯವಹಾರ. ನಂತರ ಪರಿಶಿಷ್ಟ ಜಾತಿ ಜನಾಂಗಕ್ಕೆ ತೆಗೆದಂಥ ಐದುನೂರು ಕೋಟಿ ಹಣ ಅದು ಎಲ್ಲಿ ಹೋಯ್ತು ಹತ್ತು ವರ್ಷದಲ್ಲಿ? ಬೇರೆ ಕಡೆ ಉಪಯೋಗ ಮಾಡಿದಾರೆ, ಅದನ್ನು ಹೇಳಬೇಕು. ಸದನದಲ್ಲಿ ಉತ್ತರ ಹೇಳೋರೇನೇ ಇಲ್ಲ. ಒಂದು ಗಂಭೀರವಂಥ ಚರ್ಚೆ ನಡೀತು. ಭೂ ಕಬಳಿಕೆ ಯಾರು ಮಾಡಿದ್ದಾರೆ, ಆ ಅಧಿಕಾರಿಗಳ ಮೇಲೆ ಕ್ರಮ ಕೈಕೊಳ್ಳಿ ಅಂತೇಳಿ ಇಂದಿಗೂ ಕೂಡ ಕ್ರಮ ಕೈಕೊಳ್ಳಿಲ್ಲ. ನಂತರ ಲೋಕಾಯುಕ್ತರು ಹನ್ನೆರಡು ಕಚೇರಿಗಳ ಮೇಲೆ ಇತ್ತೀಚಲಾಗಿ ಅಂದ್ರೆ ಆರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ದಾಳಿ ಮಾಡಿದರು. ಅಲ್ಲಿ ಲ್ಯಾಪ್ಟಾಪ್ ಖರೀದಿ, ಡೆಸ್ಕ್ ಖರೀದಿ, ಎಲ್ ಇ ಟಿ ವಿ ಖರೀದಿ, ಅನೇಕ ಖರೀದಿಗಳನ್ನು ಮಾಡಿದ್ದು ದಾಖಲಾತಿ ಇದೆ. ಡಿ ಡಿ ಪಿ ಐ ಸಿಕ್ಕಿದ್ದಾರೆ, ಬಿ ಒ ಸಿಕ್ಕಿದ್ದಾರೆ, ಅವರ ಖಾತೆಗೆ ನೇರವಾಗಿ ಫೋನ್ಪೇ ಹೋಗಿದೆ. ಇಷ್ಟಾದರೂ ಕ್ರಮ ಯಾಕಿಲ್ಲ? ನಂತರ ಅತಿವೃಷ್ಟಿ ಅನಾವೃಷ್ಟಿ ಬಗ್ಗೆ ಚರ್ಚೆ ಆಯಿತು. ಅನೇಕ ಸಮಸ್ಯೆಗಳಿವೆ, ಹೊರಗಡೆನೂ ಚರ್ಚೆ ಆಗ್ತದೆ. ಅದರ ಒಳಗಡೆ ಸದನದಲ್ಲಿ ಕೇವಲ ಮೂರರಿಂದ ನಾಲ್ಕು ಸಚಿವರು. ಆಶ್ಚರ್ಯ ಅಂತಂದರೆ ಸತೀಶ್ ಜಾರಕಿಹೊಳಿ ಒಮ್ಮೆಯೂ ಸದನಕ್ಕೆ ಹಾಜರಾಗಿಲ್ಲ. ಇದು ಭಾಳ ಮಹತ್ವದ್ದು.
ಜಿಲ್ಲಾ ಮಂತ್ರಿಗಳದಾರೆ ಇಲ್ಲಿ, ಬೆಳಗಾವಿ ಜಿಲ್ಲಾ ಮಂತ್ರಿಗಳು ಸತೀಶ್ ಜಾರಕಿಹೊಳಿ ಅವರು. ಅವರು ಸದನಕ್ಕೆ ಬರುದಿಲ್ಲ, ಇಲ್ಲೇ ಬೆಳಗಾವಿದಲ್ಲಿ ನಡೆದ್ರು ಕೂಡ ಉತ್ತರ ಕೊಡುದಿಲ್ಲ.
ಇದ್ದಾರೆ.
ಒಂದು ಪ್ರಶ್ನೆಗೆ ಎದ್ದು ನಿಂತು ಉತ್ತರ ಕೊಡುದಿಲ್ಲ, ಸದನಕ್ಕೆ ಬರುದಿಲ್ಲ. ಇಲ್ಲೇ ಬೆಳಗಾವಿದಲ್ಲೇ ಸದನ ನಡೆದೈತಿ. ಮುಂದೆ ಮುಖ್ಯಮಂತ್ರಿಗಳ ಆಗ್ಬೇಕಂತಾರೆ, ಇಲ್ಲಿ ಸದನದಾಗ ಕುತ್ಕೊಳ್ಳೋಕೆ
ಈಗ ಬೆಲ್ಲದವ್ರೆ,
ಇವತ್ತು ಬೆಳಗಾವಿದಲ್ಲಿ ಸದನ ನಡೆದೈತಿ. ನಿಮ್ಮ ಮಿನಿಸ್ಟರ್ ರೋಸ್ಟರ್ ನೋಡಿದ್ರೆ ಇಲ್ಲಿ ಮುಖ್ಯಮಂತ್ರಿಗಳು ತಿಮ್ಮಾಪುರ ಅವ್ರು ಬಿಟ್ರೆ ಮತ್ತೆ ಯಾರಿಲ್ಲ. ಎಲ್ಲ ಈಗ ಎಚ್ ಕೆ ಪಾಟೀಲ್ ಬರ್ತಾ ಇದಾರೆ.
ಬಿಡಿ.
ಇಷ್ಟು ದೊಡ್ಡ ಮಿನಿಸ್ಟರ್ಗಳ ಪದ್ಧತಿ ಐತಿ ಇಲ್ಲಿ. ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ. ಇವತ್ತು ಇಲ್ಲಿ ಲಿಸ್ಟ್ ನೋಡಿದ್ರೆ ನಿನ್ನೆನೂ ಕೂಡ ನಾ ಇದ್ರ ಬಗ್ಗೆ ಉಲ್ಲೇಖ ಮಾಡಿದ್ದೆ. ನಮ್ಮ ಜಿಲ್ಲಾ ಮಂತ್ರಿಗಳದಾರೆ ಇಲ್ಲಿ, ಬೆಳಗಾವಿ ಜಿಲ್ಲಾ ಮಂತ್ರಿಗಳು ಸತೀಶ್ ಜಾರಕಿಹೊಳಿ ಅವರು. ಅವರು ಸದನಕ್ಕೆ ಬರುದಿಲ್ಲ, ಇಲ್ಲೇ ಬೆಳಗಾವಿದಲ್ಲಿ ನಡೆದ್ರು ಕೂಡ ಉತ್ತರ ಕೊಡುದಿಲ್ಲ.
ಇದ್ದಾರೆ.
ಒಂದು ಪ್ರಶ್ನೆಗೆ ಎದ್ದು ನಿಂತು ಉತ್ತರ ಕೊಡುದಿಲ್ಲ, ಸದನಕ್ಕೆ ಬರುದಿಲ್ಲ. ಇಲ್ಲೇ ಬೆಳಗಾವಿದಲ್ಲೇ ಸದನ ನಡೆದೈತಿ. ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ
ಇಲ್ಲೇ ಇದ್ರಲ್ಲ ಸರ,
ಬೆಲ್ಲದವ್ರೆ,
ನಡೆದೈತಿ.
ನಿನ್ನೆ ಇಲ್ಲೇ ಅದಾರ, ಮೊನ್ನೆ ಇದ್ದಾರ,
ಬೆಲ್ಲದವ್ರೆ, ಬೆಲ್ಲದವ್ರೆ,
ಇಲ್ಲಿ ಇಷ್ಟು ಮಂತ್ರಿಗಳ ಲಿಸ್ಟ್ ನೋಡ್ರಿ, ನೀವು ನೀವು
ನಾನು ನೋಡ್ರಿ
ಬೆಲ್ಲದ ಬೆಲ್ಲದವ್ರೆ,
ಮಾಡಿದ ಲಿಸ್ಟ್, ರೋಸ್ಟರ್ ಮಾಡಿದ ಲಿಸ್ಟು
ಎರಡು ದಿನದಿಂದ ಇಲ್ಲೇ ಅದಾರ ಅವರು.
ಆಯ್ತು
ಅದ್ರ ಪ್ರಕಾರ ಇರ್ಬೇಕಲ್ಲ ಮಂತ್ರಿಗಳು.
ಬೆಲ್ಲದವ್ರೆ.
ಏನ
ಅವ್ರ ಇಲಾಖೆ ಬಂದಾಗ ಅವ್ರು ಉತ್ತರ
ಆಯ್ತು, ಅವ್ರು
ಏನ್ ಅದ್ರ
ಕೊಟ್ಟೆ
ಮಾತಾಡ್ಲಿ, ಈಗ
ಬಗ್ಗೆ ಏನ್ ಕ್ರಮ
ಕೊಡ್ತಾರ.
ಬಿ ಆರ್ ಪಾಟೀಲ್ ಮಾತಾಡ್ಲಿ.
ತೆಗೆದುಕೊ ಇದ್ದೀರಿ.
ಹೇಳ್ತೇನೆ ನಾನು, ಬೇರ್ಪಾಡು ಮಾತಾಡಿ.
ಬೆಲ್ಲದವ್ರೆ, ಅಲ್ಲೆಲ್ಲ
ಅದ್ರ ಬಗ್ಗೆ ಏನ್ ಕ್ರಮ ತೆಗೆದುಕೊಳ್ತಾ ಇದ್ದೀರಿ?
ಆಯ್ತು, ನಾನು ಹೇಳ್ತೇನೆ ಈಗ.
ಕೇಳಿ.
ಅಲ್ಲ, ನೀವು ಒಳ್ಳೆ ಉಳಿದೆಲ್ಲ ಸದಸ್ಯರಿಗೆಲ್ಲ ಅದಕ್ಕೆ ಏನು ಕ್ಯಾಮ್ರಾ ಇಟ್ಟಿರಿ, ಅಟೆಂಡೆನ್ಸ್ ಮಾಡಿರಿ,
ಇದು
ಆಯ್ತು, ಈಗ ಎಲ್ಲ ಸಚಿವರಿದ್ರು.
ಮುಂಜಾನೆ ಅವ್ರ ಹೆಸರು ತಗೊಂತೀರಿ, ಮಂತ್ರಿಗಳದ್ದು ಹೆಸರು ತೋರಿ, ಹಿಂದಿಂದ
ಮಾನ್ಯ
ಆಯ್ತು,
ಮಂತ್ರಿಗಳು ಕೆಲಸ ಮಾಡಿಲ್ಲ
ಅಧ್ಯಕ್ಷರೇ,
ಕೂತ್ಕೊಳ್ಳಿ, ಹೇಳ್ತೇನೆ ನಾನು.
ಅಂತೇಳಿ.
ಮಾನ್ಯ ಅಧ್ಯಕ್ಷ
ಬಿ ಆರ್ ಪಾಟೀಲ್ ಮಾತಾಡಿ.
ಸುಮ್ಮನೆ ಎದ್ ನಿಂತ್ ಮಾತಾಡಿದ್ರೆ ಅದಕ್ಕೆ ಅರ್ಥ ಇರಲ್ಲ ಅಂತಂದೇಳಿ ಅವರು ಆ ಸಂದರ್ಭ
ಅಲ್ಲಲ್ಲ, ದಿನಾನು ಮಂತ್ರಿಗಳ ಹೆಸರು ತೋರಿ, ಇಂತಿಂತ ಮಂತ್ರಿಗಳು
ಆಯ್ತು,
ತಕ್ಕಂತೆ
ತೋಲಿಲ್ಲ ಅಂತೇಳಿ
ಮಾತಾಡಿ. ನಿನ್ನೆ ಒಂದೂವರೆ ಗಂಟೆ ಮಾತಾಡಿದ್ರಿ, ಈಗ ಅವ್ರಿಗೆ
ಮಾತಾಡ್ತಾರೆ ಸತೀಶ್ ಜಾರಕಿಹೊಳಿ ಅವರು.
ಜನಕ್ಕೂ ಗೊತ್ತಾಗ್ಲಿ.
ಮಾತಾಡಲಿ ಅವಕಾಶ ಕೊಡಿ.
ಮಾನ್ಯ ಅಧ್ಯಕ್ಷರೇ,
ಬಿ ಆರ್ ಪಾಟೀಲ್ ಮಾತಾಡಿ.
ಮುಂದೆ ಮುಖ್ಯಮಂತ್ರಿಗಳು ಆಗ್ಬೇಕಂತಾರ, ಇಲ್ಲಿ ಸದನದಾಗ ಕುತ್ಕೊಳಕ್ ತಯಾರಿಲ್ಲ ಅಂದ್ರೆ ಹೆಂಗ?
ಈಗ ಬೆಲ್ಲದವ್ರೆ ಬೆಲ್ಲದವ್ರೆ ಸರ್, ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ಅದೆಲ್ಲ ಮಾತಾಡೋದ್ ಬೇಡ, ಮೇಲ್ಮನೇಲಿ ಇರ್ತಾರೆ ಅವ್ರ.
ಬೇಲೂರ್ ಅವ್ರು ಕೂತ್ಕೊಳ್ಳಿ.
ಈ ಸಮಸ್ಯೆ
ಬೇಲೂರ್
ಅಲ್ಲ, ಅವ್ರು ಮಾತಾಡಿದ್ ಏನು?
ಈ.
ಬೇಲೂರ್ ಅವ್ರು ಕೂತ್ಕೊಳ್ಳಿ. ಅವ್ರೇನು ತಪ್ಪೇನಿದ್ದಿಲ್ಲಲ್ಲ, ಕೂತ್ಕೊಳ್ಳಿ.
ಇವ್ರು ಯಾಕೆ ಹಾಜರಾಗಿಲ್ಲ? ಇಲ್ಲಿ ಅವರೇ ಅಂದರೆ ಉತ್ತರ ಕರ್ನಾಟಕದ ಬಗ್ಗೆ ನಿರ್ಲಕ್ಷ್ಯ ಧೋರಣೆ ಧೋರಣೆ ತಾಳ್ತವ್ರು ಯಾರು? ಇವರೇ. ಎರಡು ಮೂರು ಮಂದಿ ಸಚಿವರನ್ನು ಕೂಡ ಹಾಜರಾಗಲಿಲ್ಲ. ಅದ್ರ ಸಚಿವರುಗಳು ಒಮ್ಮೆಯೂ ಕೂಡ ಸದನಕ್ಕೆ ಹಾಜರಾಗಲಿಲ್ಲ. ಕೇಳಿದ ಪ್ರಶ್ನೆಗೆ ಒಮ್ಮೆ ಉತ್ತರ ಕೊಟ್ಟಿಲ್ಲ. ಸಚಿವರಿಂದ ಒದಗಿಸಲಾಗ್ತದೆ, ಸಚಿವರಿಂದ ಉತ್ತರ ಒದಗಿಸಲಾಗ್ತದೆ ಅಂತ. ಕೆಲವೊಂದು ಜನ ಆಡಳಿತ ಪಕ್ಷದವ್ರು ಹೇಳ್ತಾರೆ ಉತ್ತರವನ್ನು ಒದಗಿಸಲಾಗಿದೆ ಅಂತ. ಅದರ ವಿರೋಧ ಪಕ್ಷದವರು ಕೆ ಎಸ್ ನವೀನ್ ಅವರು ಎಂಥದ್ದು ಮಾತಾಡಿದರು, ಒಂದು ಗಂಟೆ ಮಾತಾಡಿದರು ಬೆಳೆ ವಿಮೆ ಗೋಲ್ಮಾಲ್ ಬಗ್ಗೆ ಎಲ್ಲವನ್ನು ಬಿಡಿಸಿ ಬಿಡಿಸಿ ಹೇಳಿಬಿಟ್ರು. ರೈತಿಗ ಕೃಷಿಕ ಅರವತ್ತು ಪರ್ಸೆಂಟ್ ಇದೆ, ರೈತ ತನ್ನ ಮಗನಿಗೆ ಕೃಷಿ ಮಾಡಪ್ಪ ಅಂತ ಹೇಳುವಂಥ ಪರಿಸ್ಥಿತಿಯಲ್ಲಿಲ್ಲ. ಇದಕ್ಕೆ ಕಾರಣ ಯಾರು? ಬೆಳೆ ವಿಮೆ ಹಾನಿಯಾದದ್ದು ಈ ಕಂಪ್ನಿಗಳು ಲೂಟಿ ಮಾಡ್ತಾವೆ ಅಂತ ಬಿಡಿ ಬಿಡಿಸಿಯಾಗಿ ಹೇಳಿದರು. ಆದರೆ ಖಂಡ್ರೆ ಅವರು ಇದು ನಮ್ಮ ತಪ್ಪಲ್ಲ ಅನ್ನುವಂಥ ದೃಷ್ಟಿಯಿಂದ ಅವ್ರು ಮಾತಾಡಿದರು. ಕೇಂದ್ರ ಸರ್ಕಾರದ ಏನು ಪ್ರಾಯೋಜಿತ ಅನುದಾನ ಏನಿದೆ ಅದು ಕೂಡ ಅನೇಕ ಯೋಜನೆಗಳು ಬಂದಿಲ್ಲ. ಇದು ಪ್ರಶ್ನೆ ಕರೆಕ್ಟ್ ಇದೆ. ಕೇಂದ್ರ ಸರ್ಕಾರ ಕೂಡ, ನರೇಂದ್ರ ಮೋದಿಯವರು ಕೂಡ ನಿಮ್ಮದೇನು ರಾಜ್ಯದಲ್ಲಿ ಕೇಂದ್ರ ಪ್ರಾಯೋಜಿತ ಏನು ಯೋಜನೆಗಳಿವೆ ಅದಕ್ಕೆ ಹಣ ಬಂದಿಲ್ಲ, ನೀವು ಬಿಡುಗಡೆ ಮಾಡಬೇಕು. ಈಗ ಪಿ ಎಂ ಭೇಟಿ ವೇಳೆಯಲ್ಲಿ ಇದು ಪ್ರಶ್ನೆಯನ್ನು ಎತ್ತುವಂಥ ಸಾಧ್ಯತೆ ಹೆಚ್ಚಿದೆ. ಆದರೆ ಕುರ್ಚಿ ಏನು ಜಗಳಿದೆ ಇಂದಿಗೂ ನಿಂತಿಲ್ಲ. ಅಂದರೆ ಖರ್ಗೆ ಅವರು ನೀವೇನು ಮಾಡತ್ತೀರಿ, ಸುರ್ಜೇವಾಲ ಅವರು, ವೇಣುಗೋಪಾಲ್ ಅವರು ಇಂದಿಗೂ ಕೂಡ ಸಮಸ್ಯೆ ಬಗ್ಗೆ ಬಗೆಹರಿದಿಲ್ಲ ಅದು. ಅಂದರೆ ಕುರ್ಚಿ ಜಗಳಕ್ಕಾಗಿ ನೀವು ಇಲ್ಲಿ ಬಂದಿದ್ದೀರೇನು, ಉಂಡು ಹೋದ ಕೊಂಡು ಹೋದ ಅಂತ. ಇನ್ನೊಂದು ಕಡೆಗೆ ಅಧಿಕಾರಿಗಳು ನಿರ್ಲಕ್ಷ್ಯ ಧೋರಣೆಯನ್ನು ತಾಳ್ತಾ ಇದ್ದಾರೆ. ಅವರು ಪ್ರಿನ್ಸಿಪಾಲ್ ಸೆಕ್ರೆಟರಿಗಳ ವ್ಯವಸ್ಥೆಯಲ್ಲೇ ತೊಡಗಿದ್ದಾರೆ, ಚಮಚಾಗಿರಿಯಲ್ಲೇ ತೊಡಗಿದ್ದಾರೆ, ಅವ್ರ ಕೈ ಕೆಳಗೆ ಆಳುಗಳಂತೆ ದುಡಿತಾ ಇದ್ದಾರೆ. ಇನ್ನೊಂದು ಕಡೆ ಪೆಟ್ರೋಲ್ ಪಂಪ್ಗಳಿಂದ ಹಣವನ್ನು ಸಹಿತ ವಸೂಲು ಮಾಡ್ತಾ ಇದ್ದಾರೆ. ಅದು ಡಿ ಸಿ ಅವರ ನೇತೃತ್ವದಲ್ಲಿ ಅಂತ. ಇದು ಯಾವ ಡಿ ಸಿ ಗೊತ್ತಿಲ್ಲ. ಅದರ ಹಣದ ಕೊರತೆಯೂ ಕೂಡ ಎದುರಾಗಿದೆ. ಅಂದರೆ ಅಧಿವೇಶನ ಇಪ್ಪತ್ತೊಂದು ಕೋಟಿ ಅಲ್ಲ, ಅದು ಮೂವತ್ತು ಕೋಟಿಗೆ ಹೋಗುವಂಥ ಸಾಧ್ಯತೆ ಹೆಚ್ಚಿದೆ. ಒಳಗಡೆ ಅನೇಕ ಹತ್ತಕ್ಕೂ ಹೆಚ್ಚು ಹೋರಾಟಗಳು ನಿನ್ನೆಡೆದು ಬೆಳೆ ಸಮೀಕ್ಷೆಗೆ ಸಮೀಕ್ಷೆದಾರರಿಗೆ ಜೀವ ವಿಮೆ ನೀಡಿ, ಸ್ವಾತಂತ್ರ್ಯ ಹೋರಾಟಗಾರ ಗೌರವಧನ ಪಿಂಚಣಿಯನ್ನು ಕೊಡಬೇಕು ಬೆಳೆಗಾರರಿಗೆ, ಬೆಳೆಗಳಿಗೆ ಬೆಂಬಲ ಬೆಲೆ ನೀಡಬೇಕು, ಪಿಂಜಾರ್ ನಿಗಮಕ್ಕೆ ಅನುದಾನ ಒದಗಿಸಿ ಉರ್ದು ಭವನ ಸ್ಥಾಪಿಸಲು ಒತ್ತಾಯ. ಹೀಗೆ ಹತ್ತಕ್ಕೂ ಹೆಚ್ಚು ಪ್ರತಿಭಟನೆಗಳು ನಿನ್ನೆ ನಡೆದು. ಇನ್ನು ಉತ್ತರ ಕರ್ನಾಟಕದ ಖಾಲಿ ಹುದ್ದೆಗಳು ಅದು ಯಾವಾಗ ತುಂಬೋರು, ಅದು ಕೂಡ ಗಂಭೀರ ಸಮಸ್ಯೆ, ಗಂಭೀರ ಚರ್ಚೆ ಆಯಿತು. ಅದರ ಸರ್ಕಾರದ ವತಿಯಿಂದ ಯಾರು ಉತ್ತರ ಕೊಡಲಿಕ್ಕೆ ರೆಡಿ ಇಲ್ಲ. ಅಂದ್ರೆ ಅಧಿವೇಶನ ನೀವು ಯಾಕೆ ಮಾಡತ್ತೀರಿ ಇಲ್ಲಿ, ಅದು ಕೇಳಬೇಕಾಗ್ತದೆ. ಆ ಅಧಿವೇಶನ ಹಣ ಒಂದು ಇಪ್ಪತ್ತೊಂದು ಕೋಟಿ ಅಂದರೆ ಇಪ್ಪತ್ತೊಂದು ಹಳ್ಳಿಗಳು ಉದ್ಧಾರ ಆಗ್ತಿದ್ದು. ಈಗ ಅಧಿವೇಶನ ಬೇಡವೇ ಬೇಡ ಅನ್ನುವಂಥ ಪರಿಸ್ಥಿತಿಯಲ್ಲಿ ಬಂದಿದೆ. ಇನ್ನು ರಾಜೀವ್ ಕಾಗೆ ಅವ್ರು ಮಾತಾಡು, ಉತ್ತರ ಕನ್ನಡ ಪ್ರತ್ಯೇಕ ರಾಜ್ಯ ನಮಗೆ ಬೇಕು, ಎಷ್ಟು ಅನ್ಯಾಯ ಆಗಿದೆ, ಎಷ್ಟು ನೀರಾವರಿ ಯೋಜನೆಗಳಿಗೆ ಹಣ ಕೊಟ್ಟಿದ್ದೀರಿ ಅಂತ ಮಹಾಂತೇಶ್ ಕವಟಗಿಮಠ ಅವರು ಅಧಿವೇಶನ ಪ್ರಾರಂಭ ಆಗೋಕ್ಕಿಂತ ಮೊದಲನೇ ಎಲ್ಲ ಹೇಳಿದ್ದಾರೆ. ಉತ್ತರ ಕರ್ನಾಟಕಕ್ಕೆ ಸರ್ಕಾರ ಯಾವ ರೀತಿ ಅನ್ಯಾಯ ಮಾಡ್ತಾ ಇದೆ, ಹಣ ಯಾಕೆ ಬಿಡುಗಡೆ ಮಾಡಿಲ್ಲ, ತುಂಗಭದ್ರಾ ಯೋಜನೆ ಗೇಟ್ ಬಗ್ಗೆ ಬಂತು, ನಂತರ ಭದ್ರಾ ಯೋಜನೆ ಗೇಟ್, ನಂತರ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಅದಕ್ಕೆ ಎಷ್ಟು ಸಾವಿರ ಕೋಟಿ ಬೇಕು, ಬೇಗ ತೆಗೆದಿರಿಸಿರಿ, ಹದಿಮೂರು ಸಾವಿರ ಕೋಟಿ ಇನ್ನೂ ಬೇಕಾಗಿದೆ ಅಂತ ಅದಕ್ಕೆ ಪೂರ್ಣಗೊಳಿಸಲಿಕ್ಕೆ. ಇಂಥ ಯೋಜನೆಗಳನ್ನು ನೀವು ತ್ವರಿತವಾಗಿ ಮಾಡಬೇಕು. ಯಾಕಂದ್ರೆ ವಿಳಂಬ ಆದ್ರಿಂದ ಗುತ್ತಿಗೆದಾರಲ್ಲೇ ಬಿಟ್ಟು ಬಿಡ್ತಾನೆ, ಮತ್ತು ರೇಟ್ ಹೆಚ್ಚಾಗ್ತದೆ. ಸದನದಲ್ಲಿ ಗಂಭೀರ ಚರ್ಚೆ ಆಯಿತು, ಅದು ಸರ್ಕಾರದ ವತಿಯಿಂದ ಸಚಿವರು ಉತ್ತರವನ್ನು ಕೊಡಲಿಲ್ಲ. ಇನ್ನು ಸೋಮವಾರ ಕೊಡ್ತಾರೋ ಮಂಗಳವಾರ ಕೊಡ್ತಾರೋ ಕಾದು ನೋಡಬೇಕು. ಕಳೆದ ವರ್ಷ ಒಂದೂರ ಇಪ್ಪತ್ನಾಲ್ಕು ಪ್ರಶ್ನೆಗಳನ್ನು ಇವರು ಉತ್ತರ ಕೊಟ್ಟಿಲ್ಲ. ಈ ವರ್ಷ ಅದು ಕೂಡ ಒಂದೂರ ನಲವತ್ತು ಪ್ರಶ್ನೆಗಳು ಹೆಚ್ಚು ಉತ್ತರನ ಕೊಡದೇ ಇರಬಹುದು. ತಮ್ಮ ವಿಧೇಯಕ ಮಂಡನೆ ಮಾಡಿ ಅಲ್ಲಿ ಪಾಸ್ ಮಾಡ್ಕೊಂಡು ಹೋಗುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಒಟ್ಟಾರೆ ಸರ್ಕಾರ ಸರಿಯಾಗಿ ಅಧಿವೇಶನವನ್ನು ನಡೆಸ್ತಾ ಇಲ್ಲ. ನಂತರ ಯಾರ ಮುಖದಲ್ಲಿಯೂ ಕಳೆ ಇಲ್ಲ, ಆಡಳಿತ ಪಕ್ಷದಲ್ಲೂ ಕೂಡ ವಿರೋಧ ಪಕ್ಷದಲ್ಲೂ ಕೂಡ. ಎಚ್ ವಿಶ್ವನಾಥ್ ಅದನ್ನೇ ಹೇಳಿದರು, ನೀವು ಮುಖ್ಯಮಂತ್ರಿಗಳು ಬಹಳ ಮುತುವರ್ಜಿ ವಹಿಸಿ ಅಧಿವೇಶನ ನಡೆಸಬೇಕಾಗಿತ್ತು, ನಿನ್ನೆ ಅರ್ಧ ಟೈಮ್ ಕಡೆ ಓಡಿ ಹೋದರು. ಅಂದರೆ ಒಂಬತ್ತು ದಿವಸದ ಅಧಿವೇಶನ ಇದು, ಹತ್ತು ದಿವಸ ಅಧಿವೇಶನ ಖರ್ಚಾಯ್ತು. ಭೀಮಪ್ಪ ಗಡದವ್ರು ಏನು ಕೇಳ್ತೇವೆ, ನೀವು ಹತ್ತು ದಿನ ಅಧಿವೇಶನ ಖರ್ಚು ಕೇಳಬೇಡ್ರಿ, ಒಂಬತ್ತು ದಿವಸ ಅಧಿವೇಶನ ಖರ್ಚು ಕೇಳ್ರಿ. ನಂತರ ಕೋರ್ಟಿಗೆ ಹೋಗಿ ಒಂದು ದಿವಸದ ಅಧಿವೇಶನ ಖರ್ಚ ಯಾರು ಕೊಡ್ತಾರೆ? ಜಿಲ್ಲಾ ಆಡಳಿತ ಕೊಡಬೇಕು, ಅಥವಾ ಮಂತ್ರಿಗಳ ಮೇಲೆ ಹೊರಿಸ್ರಿ, ಅಥವಾ ಸಭಾ ನಾಯಕರ ಮೇಲೆ ಹೊರಿಸ್ರಿ, ಅಥವಾ ಸಭಾಧ್ಯಕ್ಷರ ಮೇಲೆ ಹೊರಿಸ್ರಿ, ಹೊರಟ್ಟಿಯವ್ರ ಮೇಲೆ ಹೊರಿಸ್ರಿ, ಅಥವಾ ಯು ಟಿ ಖಾದರ್ ಮೇಲೆ ಹೊರಿಸ್ರಿ. ಯಾಕಂದ್ರೆ ಹತ್ತು ದಿವಸ ಅಧಿವೇಶನಕ್ಕೆ ಹಣ ತೆಗೆದಿಟ್ಟರು, ಅದರ ಅಧಿವೇಶನ ನಡೆದಿದ್ದು ಕೇವಲ ಒಂಬತ್ತು ದಿವಸ. ಒಟ್ಟಾರೆ ಅಧಿವೇಶನ ಸಂಪೂರ್ಣ ವಿಫಲ ಆಗಿದೆ. ಇನ್ನು ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ಯಾವ ರೀತಿ ಅಧಿವೇಶನ ನಡೆಸ್ತಾರೆ ಕಾದು ನೋಡಬೇಕು. ಉಂಡು ಹೋದ ಕೊಂಡು ಹೋದ ಅಂತ ಆಪಾದನೆ ಮತ್ತೆ ಬಂದಿದೆ. ಹೊಡೆಯವ್ರು ಹೊಡೆದು ಬಿಟ್ಟರು. ವಿಠಲ್ ಹೆಗಡೆ ಅಂತವರು ದೊಡ್ಡ ಲಾಭ ಮಾಡಿಕೊಂಡ್ರು, ನಂತರ ಲಾಜಿಂಗ್ದವರು, ಬೋರ್ಡಿಂಗ್ದವರು ಅವ್ರು ದೊಡ್ಡ ಲಾಭ ಮಾಡಿಕೊಂಡ್ರು. ಇನ್ನು ಸ್ಪೈಸ್ ಗಾರ್ಡನ್ ಅದು ಪತ್ರಕರ್ತರಿಗೇನು ಸುವರ್ಣಸೌಧ ಒಳಗಡೆ ಏನು ಊಟ ಹಾಕ್ತಾರೆ, ಅಲ್ಲಿ ಗೋಕಾಕದ ಕಂಪ್ನಿ ಅದು, ಗೋಕಾಕದವರು ಅದು ಗೋಕಾಕದವ್ರು ಕೊಡಿಸಿರೋರು, ಚಜ್ಜಿ ಜಾರಕಿಹೊಳಿ ಚಜ್ಜಿ ಜಾರಕಿಹೊಳಿ ತೊಂಬತ್ತು ಪರ್ಸೆಂಟ್ ಲಾಭ ಮಾಡ್ಕೊಂಡಿದ್ದಾರೆ ಈ ಅಧಿವೇಶನದಿಂದ. ಯಾರಿಗೇನು ಗೊತ್ತಾಗ್ತಾನೆ ಇಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಸದನದಲ್ಲಿ ಇದ್ದರೂ ಕೂಡ ಸಮರ್ಪಕ ಉತ್ತರ ಕೊಡಲಿಕ್ಕೆ ವಿಫಲರಾದರು.
ಇಂಥ ಅನೇಕ ಉತ್ತರ ಕರ್ನಾಟಕದ ಸಚಿವರೇ ಸರಿಯಾಗಿ ಉತ್ತರವನ್ನು ಕೊಟ್ಟಿಲ್ಲ. ಇನ್ನು ತೊಂಬತ್ತಾರು ಶಾಸಕರು ಮೀಟಿಂಗ್ ಮಾಡಬೇಕಾಯಿತು, ಅದನ್ನು ಕೂಡ ಮೀಟಿಂಗ್ ಮಾಡಲಿಲ್ಲ. ಒಟ್ಟಾರೆ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗ್ಬೇಕಂತ ಬೇಡಿಕೆ ಇಡೋಕ್ಕಿಂತ ಮೊದಲು ಇವರು ಮೊದಲು ಸುಧಾರಿಸಬೇಕಾಗಿತ್ತು, ಪ್ರಶ್ನೆಗಳನ್ನು ಕೇಳಬೇಕಾಗಿತ್ತು, ಸರ್ಕಾರದಿಂದ ಉತ್ತರವನ್ನು ಪಡಿಬೇಕಾಗಿತ್ತು. ರಾಜ್ಯಕ್ಕಾಗಿಯವರು ಕೂಡ ಅನೇಕ ವಿಷಯಗಳನ್ನು ಎತ್ತಿದ್ರು, ಆದರೆ ಸರ್ಕಾರದ ಬಳಿ ಉತ್ತರನೇ ಇರಲಿಲ್ಲ. ಬಿಹಾರ, ಜಾರ್ಖಂಡ, ಒರಿಸ್ಸಾಕ್ಕೆ ಹೋಗಿ ರೈತ ಆತ್ಮಹತ್ಯೆ ಏನು ಮಾಡ್ಕೊಳ್ತಾ ಇದ್ದಾನೆ ಅದನ್ನು ತಡಿಲಿಕ್ಕೆ ಟೂರ್ ತೆಗೆದುಕೊಂಡು ಹೋಗಿ ಅಂತ ಬಿ ಜೆ ಪಿ ಕೆಲವು ಶಾಸಕರು ಸಲಹೆಯನ್ನು ಕೊಟ್ಟರು. ರೈತ ಯಾಕೆ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾನೆ, ನೀವು ಟಿ ವಿಯಲ್ಲಿ ಜಾಹೀರಾತು ಕೊಡಿ ಅಂತ ಹೇಳಿದ್ರು. ರೈತ ಆತ್ಮಹತ್ಯೆ ಮಾಡಿಕೊಳ್ಳಬೇಡಿ ಅಂತೇಳಿ ಇದ್ರ ಬಗ್ಗೆ ಅವೇರ್ನೆಸ್ ಮೂಡಬೇಕಾಗಿತ್ತು. ಕರ್ನಾಟಕದ ನಂಬರ್ ಟೂ ಇದೆ, ಅಂದರೆ ಬೆಳಗಾವಿ ಜಿಲ್ಲೆ ನಂಬರ್ ಎರಡು ಇದೆ. ರೈತ ಆತ್ಮಹತ್ಯೆ ಮಾಡಿಕೊಳ್ಳಬಾರ್ದಂತ ಏನೇನು ಮಾಡಬೇಕು, ಕೋಆಪ್ ಸೊಸೈಟಿಗಳನ್ನು ಯಾವ ರೀತಿ ನೀವು, ನಂತರ ಮೈಕ್ರೋ ಫೈನಾನ್ಸ ಈಗಾಗಲೇ ತಮಗೆಲ್ಲ ಗೊತ್ತಿದೆ ಮೈಕ್ರೋ ಫೈನಾನ್ಸಿಂದ ಏನೇನು ತೊಂದರೆಗಳಾಗಿವೆ ಅಂತೇಳಿ, ಆದರೂ ಕೂಡ ಕೂಡ ಚರ್ಚೆ ಆಗಬೇಕು. ಒಟ್ಟಾರೆ ರೈತ ಆತ್ಮಹತ್ಯೆ ಮಾಡಿಕೊಳ್ಳಬಾರ್ದು ಅನ್ನೋದು ಒಂದು ಟೀಮ್ ತಯಾರು ಮಾಡಿ ಈ ರಾಜ್ಯಗಳಿಗೆ ಹೋಗಿ ಅಂತೇಳಿ ಸಲಹೆಯನ್ನು ಕೂಡ ಅನೇಕ ಸಚಿವರು ಕೊಟ್ಟರು. ಯಾವ ರೀತಿ ಈ ಸರ್ಕಾರ ಕ್ರಮ ಕೈಗೊಳ್ತದೆ ಕಾದು ನೋಡಬೇಕು. ಅರವತ್ತೆಂಟರ ಅಡಿಯಲ್ಲಿ ಕೆಲವು ಚರ್ಚೆಗಳಾದವು. ವಸತಿ ನಿಲಯಗಳಲ್ಲಿ ಇಲ್ಲಿ ಪ್ರಿನ್ಸಿಪಾಲ ಸರಿಯಾಗಿ ಕೆಲಸ ಮಾಡ್ತಾಯಿಲ್ಲ, ವಾರ್ಡನ್ ಕೆಲಸ ಮಾಡ್ತಾಯಿಲ್ಲ, ಸೆಕ್ಯೂರಿಟಿ ಇಲ್ಲ, ಅದು ಕೂಡ ಚರ್ಚೆ ಆಯಿತು. ಇನ್ನು ಭದ್ರಾ ಮೇಲ್ದಂಡೆ ಯೋಜನೆ ಎರಡು ಸಾವಿರ ಎಂಟರಲ್ಲಿ ಪ್ರಾರಂಭ ಆಯಿತು. ಇಂದಿಗೂ ಕೂಡ ಇದು ಮುಗಿಲಿಕ್ಕೆ ಹದಿಮೂರು ಸಾವಿರ ಕೋಟಿ ಬೇಕು. ತ್ವರಿತವಾದ ತ್ವರಿತವಾಗಿ ಅದನ್ನು ಮುಗಿಸದೆ ಹೋದರೆ ಸಂಕಟ ಗ್ಯಾರಂಟಿ. ಅಂದರೆ ಕೃಷಿಕನ ಬಗ್ಗೆ ಕೋಲ್ಡ್ ಸ್ಟೋರೇಜ್ ಇಲ್ಲ, ಪ್ಯಾಕೇಜ್ ಹೌಸ್ ಇಲ್ಲ, ಅನೇಕ ಚರ್ಚೆಗಳು, ಗಂಭೀರ ಚರ್ಚೆಗಳದು. ಅದರ ಸರ್ಕಾರ ಎಚ್ಚೆತ್ತುಕೊಂಡಿಲ್ಲ ಅಂತ ಹೇಳ್ಬೋದು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ ಶುಭಾಗಲಿ, ನಮಸ್ಕಾರ.